ಹಾಯ್, ನನ್ನ ಹೆಸರು ಡಾಕ್ಟರ್ ರೋಜಾ, ಬ್ಯಾಂಗ್ಳೂರಿಂದ. ಸೊ ನಾನು ಬ್ಯಾಚುಲರ್ಸ್ ಆಫ್ ವೆಟನರಿ ಸೈನ್ಸ್ ಮಾಡಿದ್ದೀನಿ from Shivamogga college. So currently six ಇಯರ್ಸಿಂದ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಸೊ ಬೀಯಿಂಗ್ ಅ ವೆಟ್, ನಾನು ಈ ಟ್ರೈನಿಂಗ್ನ ರಿವ್ಯೂ ಮಾಡಬೇಕು ಅಂದರೆ over all like one practical knowledge ಆಗಿರ್ಬೋದು ಆ್ಯಂಡ್ ಥೆರಾಟಿಕಲ್ ನಾಲೆಜ್ ಆಗಿರ್ಬೋದು ಟು the pro and ಅವ್ರ ಓನ್ ಎಕ್ಸ್ಪೀರಿಯನ್ಸಿಂದ ಟ್ರೈನ್ ಮಾಡಿದ್ದಾರೆ.
ಹಾಂ, ಬರ್ತೀವಿ ಬರ್ತೀನಿ.
ಸೊ ಬಿಗಿನರ್ಸಿಗೂ ಹೆಲ್ಪ್ ಆಗುತ್ತೆ, ಇನ್ ಟರ್ಮ್ಸ್ ಆಫ್ ಥಿಯರಿ ಆಗಿರ್ಬೋದು, ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನಿರುತ್ತೆ ಅದಕ್ಕೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಎಕ್ಸಿಸ್ಟಿಂಗ್ ಫಾರ್ಮರ್ಸಿಗೂ ಅವ್ರೇನು ಮಿಸ್ಟೇಕ್ಸ್ ಮಾಡ್ತಿದ್ದಾರೆ, what they can upgrade to get a better results, ಅದು ಹೆಲ್ಪ್ ಆಗ್ತಿದೆ. So overall theoretical knowledge and practical knowledge ಎರಡು ಕಾಂಬಿನೇಷನ್ ಇಂದ ಒಂದು ಬೆಸ್ಟ್ ಫಾರ್ಮಿಂಗ್ ಯಾವ ಥರ ಮಾಡ್ಬೋದು, ಅದು ಡೆಫಿನೆಟ್ಲಿ ಈ ಟ್ರೈನಿಂಗ್ ಇಂದ ಡೆಫಿನೆಟ್ ಆಗಿ ಸಿಗುತ್ತೆ. That is my review. Yeah, technically speaking, ಕೆಲವೊಂದು ಮೆಡಿಕೇಶನ್ಸ್, ಕೆಲವೊಂದು ಯೂಸೇಜ್ ಆಫ್ ಸಮ್ ಆಂಟಿಬಯೋಟಿಕ್ಸ್ ಎಲ್ಲ ಆಸ್ ಪರ್ the protocol ನೋಡೋಕೆ ಹೋದರೆ ಗ್ರೌಂಡ್ ರಿಯಾಲಿಟಿಲಿ it is very difficult to follow. So ground ರಿಯಾಲಿಟಿಲಿ ಅಂದರೆ ಪ್ರಾಕ್ಟಿಕಲ್ ಆಗಿ ಯಾವ ಥರ ಅವರು ಬೆಟರ್ ಯೂಸ್ ಮಾಡ್ಬೋದು, ಅದನ್ನು ಡೀಟೇಲ್ ಆಗಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಪ್ರೊಫೆಷ್ನಲಿಸಮ್ ಓವರ್ ಆಲ್ ಆಗಿ, like how they treated us, ನಮ್ಮ ಟ್ರೀಟ್ ಮಾಡಿರೋದಾಗಿರ್ಬೋದು ಆ್ಯಂಡ್ ಅರೇಂಜ್ಮೆಂಟ್ಸ್ ಆಗಿರ್ಬೋದು, plus teaching. So it was good, overall experience was good. So even ಎಲ್ಲಾನು ಕವರ್ ಮಾಡಿದ್ದಾರೆ, ಫ್ರಮ್ ಬೇಸಿಕ್ ಮ್ಯಾನೇಜ್ಮೆಂಟಿಂದ veterinary care, everything is covered. Okay, so it was good. One day training ಮಾಡಿ ಸರ್ಟಿಫಿಕೇಟ್ ಕೊಟ್ಟು ಕಳ್ಸೋ ಥರ ಅಲ್ಲ. So it is a start start of their support. So ಇವತ್ತು ನಮಗೆ ಬೇಸಿಕ್ಸ್, ಅವ್ರ ನಾಲೆಜ್ ಏನು, ಸೊ ಅವ್ರ ಮೇಲೆ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ಫ್ರೆಷರ್ ಆಗಿರ್ಬೋದು, ಈವನ್ ಟೆಕ್ನಿಕಲ್ ಪರ್ಸನ್ ಯಾರಿಗೇ ಆಗಿರ್ಬೋದು, being a technical person, when I review their knowledge, so ಅವರು ಯಾವ ಥರ ವರ್ಕ್ ಮಾಡ್ತಿದ್ದಾರೆ, ಅವ್ರ ನಾಲೆಜ್ ಹೆಂಗಿದೆ ಅಂತ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಫ್ರೆಷರ್ಸ್ಗೂ ಆಬ್ವಿಯಸ್ಲಿ ತುಂಬ ನಾಲೆಜ್ ಸಿಕ್ಕಿರೋದ್ರಿಂದ ಅವ್ರ ಮೇಲೆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. So one day training is not just just one day training and give certificate and send. So ಇದು ನಮ್ಮ ಅವ್ರ ಜೊತೆ ಇರೋ ಒಂದು ರಿಲೇಶನ್ಶಿಪ್ ಸ್ಟಾರ್ಟ್, ಜರ್ನಿ ಸ್ಟಾರ್ಟ್ ಆಗೋ ಲೈಕ್ ಒಂದು ಟ್ರೈನಿಂಗ್ ಇಂದಾನೆ ಒಂದು ಸ್ಟಾರ್ಟ್ ಆಗುತ್ತೆ. ಥ್ರೂ ಔಟ್ ನಮ್ದು ಫಾರ್ಮಿಂಗಿಗೆ ಅವರು ಸಪೋರ್ಟ್ ಮಾಡ್ತೀನಿ ಅಂತ ಅಶ್ಯೂರ್ ಮಾಡಿದ್ದಾರೆ. So definitely good to go for this training.